Chandan first time direction ಮಾಡಿರೋದು, ಅನ್ಸದೇ ಇಲ್ಲ ಫಸ್ಟ್ ಟೈಮ್ ಅಂತ ಅಂದ್ಬಿಟ್ಟು ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಒಬ್ರು ಅನ್ನೋದಕ್ಕಿಂತ ಆ ಪಾತ್ರಗಳ ಜೋಡಣೆ, ಅವರು ಮತ್ತೆ ಸಾಧು ಕೋಕಿಲ ಅವರು, ಮತ್ತೆ ಗಿರಿ, ರಂಗಾಯಣ ರಘು ಸರ್, ಮತ್ತೆ ನಿಮಿಕಾ ಅವರು, ಪ್ರತಿಯೊಬ್ರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂದ್ರೆ ಇಡೀ ಫ್ಯಾಮಿಲಿ ಕೂತು ನೋಡುವಂತ ಸಿನಿಮಾ, ತುಂಬಾ ಬ್ಯೂಟಿಫುಲ್ ಸಿನಿಮಾ. ರೀ ರೆಕಾರ್ಡಿಂಗ್ ಚೆನ್ನಾಗಿದೆ, ಸಾಂಗ್ಸ್ಗಳು ಚೆನ್ನಾಗಿದೆ. ಅಂದ್ರೆ ಇತ್ತೀಚೆಗೆ ನಾನ್ ನೋಡಿದಂತ ಸಿನಿಮಾಗಳಲ್ಲಿ ತುಂಬಾ best cinema Flirt cinema. All the very best Chandan and ಟೀಮ್ಗೆ. ಆ ಇನ್ನೊಂದಂತಂದ್ರೆ ನಿರ್ದೇಶಕನಾಗಿ ಮೊದಲನೇ ಸಿನಿಮಾ ಇಷ್ಟೊಂದು ತು- ತುಂಬಾ ಅಚ್ಚುಕಟ್ಟಾಗಿ ಮಾಡೋದು ತುಂಬಾ ಕಷ್ಟದ ಕೆಲಸ. ಆ ಕೆಲಸನ ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. All the very best. Kannada ಸಿನಿಮಾಗಳು ಇತ್ತೀಚೆಗೆ ತುಂಬಾ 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 ಚೆನ್ನಾಗಿ ಆಗ್ತಾ ಇದೆ. ಎಲ್ಲರೂ ಬಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Good luck Chandan, all the very best.
ಎಲ್ಲರಿಗೂ ನಮಸ್ಕಾರ. ಇವಾಗ ತಾನೇ ಚಂದನ್ ಅವರ ಮೂವಿ ಫ್ಲರ್ಟ್ ನೋಡ್ಕೊಂಡ್ ಬಂದಿದ್ದು. ಫಸ್ಟ್ ಹಾಫ್ ಎಲ್ಲ ಇವಾಗಿನ ರೆಲೆವೆಂಟ್ ಇಶ್ಯೂಸ್ ಇಟ್ಕೊಂಡು ಆಡಿದ್ದಾರೆ. ಸ್ವಲ್ಪ ಕಾಮಿಡಿ ಎಲ್ಲಾನು ಅದರಲ್ಲಿ ಕಾಣಕ್ ಸಿಗುತ್ತೆ. ಸೆಕೆಂಡ್ ಹಾಫ್ ಅದ್ಭುತವಾಗಿದೆ. ಅಂದ್ರೆ ನಾನ್ ಕ್ರಿಕೆಟ್ ಫೀಲ್ಡ್ ಅಲ್ಲಿ ಯಾವ ತರ ಟ್ವಿಸ್ಟ್ ಅಂಡ್ ಟರ್ನ್ಸ್ ನೋಡ್ತೀವೋ ಒಂದು ಒನ್ ಡೇ ಮ್ಯಾಚ್ ಅಲ್ಲಿ, ಆ ತರ ಒಂದು ಟ್ವಿಸ್ಟ್ ಅಂಡ್ ಟರ್ನ್ಸ್ ನೋಡಿದೆ. ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಅಂಡ್ ಸಖತ್ ಹ್ಯಾಂಡ್ಸಮ್ ಆಗಿ ಕಂಡಿದ್ದಾರೆ throughout the movie, different shades. And at the same time ಆ ಒಂದು ಡೈರೆಕ್ಷನ್ ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿನ ಈ ಚಿಕ್ಕ ವಯಸ್ಸಲ್ಲೇನೆ ಇವರು ಚೆನ್ನಾಗಿ ಆ, ನಿಭಾಯಿಸಿದ್ದಾರೆ ಅಂತ ನನಗನ್ಸುತ್ತೆ. ಸೊ ನನಗಂತೂ ಭಾರಿ ಇಷ್ಟ ಆಯ್ತು. ಆಮೇಲೆ ಯಂಗರ್ ಜನರೇಷನ್ ಈ ತರ ಮೂವೀಸ್ನ ಡೆಫಿನೆಟ್ಲಿ ಪ್ರೋತ್ಸಾಹ ಕೊಡಬೇಕು. ಅಂಡ್ ಬಂದು ನೋಡಿ ಇನ್ ಗುಡ್ ನಂಬರ್ಸ್, ಸಕ್ಕದಾಗಿರುತ್ತೆ. ಅಂದ್ರೆ ಪೈಸಾ ವಸೂಲ್. ಯಾರಿಗೂ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಫೀಲ್ ಇಟ್ಕೊಂಡೇ ಹೋಗ್ತಾರೆ ಈ ಮೂವಿ ನೋಡಿದ್ರೆ. Thank you so much.
ನಾವು ಚಂದನ್ನ ಒಬ್ಬ ಬಹಳ ವರ್ಷಗಳಿಂದ ನೋಡ್ತಾ ಇದ್ದೀನಿ. ಆ, ಒಬ್ಬ ಯಂಗ್ ಡೈನಮಿಟಿಕ್ ಹೀರೋ. ಆದರೆ ಚಂದನ್ನಲ್ಲಿ ಆ, ಇವತ್ತು ನೋಡಿದಂಥ ಮೂವಿನಲ್ಲಿ ಒಬ್ಬ ಆಕ್ಟರ್ ಅಷ್ಟೇ ಅಲ್ಲ, ಆ, ಒಬ್ಬ ಒಳ್ಳೆ ಡೈರೆಕ್ಟರ್ ಆಗುವಂಥ ಎಲ್ಲ ಲಕ್ಷಣಗಳು ಈ ಮೂವಿಲಿದೆ. ಅವನ ಮೊದಲನೇ ಮೂವಿನೇ. ಅವನ ಎಡಿಟಿಂಗ್ ಪ್ಯಾಟರ್ನ್ ಇರ್ಬೋದು, ಸ್ಕ್ರೀನ್ ಪ್ಲೇ ತೊಗೊಂಡೋಗಿರೋ ರೀತಿ ಇರ್ಬೋದು, ಫ್ಯಾಂಟಾಸ್ಟಿಕ್ ಆಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫು ಆ ಟೈಟ್ಲ್ಗೆ ತಕ್ಕಂಗೆ, ಫ್ಲರ್ಟ್ ಅನ್ನೋ ಒಂದು ಟೈಟ್ಲ್ಗೆ ತಕ್ಕಂಗೆ ಹೇಗೆ ಮೂವಿ ತಗೊಂಡೋಗಿದಾರೋ, ಇಂಟರ್ವಲ್ ಪಾಯಿಂಟ್ ಆದ್ಮೇಲೆ ಕ್ಲೈಮ್ಯಾಕ್ಸ್ ವರೆಗೂ ಮೂವಿ ಹೋಗೋದೇ ಗೊತ್ತಾಗಲ್ಲ. ನಾನು ಇಂಟರ್ವಲ್ ಅಲ್ಲಿ ಹೊರಗೆ ಬಂದಾಗ ಚಂದನ್ ಕೇಳ್ತಾ ಇದ್ದೆ, ಏನು ಡ್ಯೂರೇಷನ್ ಅಂತ. Two hours twenty eight minutes ಒಂದು two and half hours movie ಅಂತ. ಹೇಗೆ ನಿನಗೆ ಧೈರ್ಯ ಬಂತು, ಇವತ್ತಿನ ದಿನದಲ್ಲಿ ಎರಡೂವರೆ ಗಂಟೆ ಸಿನಿಮಾ ಮಾಡಿದ್ಯಾ, ದೊಡ್ಡ ದೊಡ್ಡ ಹೀರೋಗಳಿದೆ ಮಾಡಲ್ಲ, ನೀನು ಸಿನಿಮಾ ಮಾಡಿದ್ಯಾ ಅಂದಾಗ, ಸಿನಿಮಾ ನೋಡಿ ಅಣ್ಣ ಅಂತಂದ್ರು. ರಿಯಲಿ ಹ್ಯಾಟ್ಸ್ ಆಫ್, ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಜೊತೆಗೆ ಅವನ ಕೋ ಆರ್ಟಿಸ್ಟ್ ಇದಾರಲ್ಲ ಗಿರಿ, ಆ ಪ್ಯಾರಲಲ್ ಹೀರೋ ಆಗೇ ಮಾಡಿದ್ದಾನೆ ಈ ಸಿನಿಮಾದಲ್ಲಿ. ಮತ್ತೆ ರಂಗಾಯಣ ರಘು ಇರ್ಬೋದು, ಸನಿಹಾ, ಆಕೆ ಹೆಸರು ಗೊತ್ತಿಲ್ಲ, ಹೀರೋಯಿನ್.
ಎಲ್ಲ ಕ್ಯಾರೆಕ್ಟರ್ಸು ಅಂತ ಹೆಚ್ಚು ಕ್ಯಾರೆಕ್ಟರ್ಗಳಿಲ್ಲ ಸಿನಿಮಾದಲ್ಲಿ, ಯಾವುದೇ ಫೈಟ್ ಇಲ್ಲ ಸಿನಿಮಾದಲ್ಲಿ ಮೇಯ್ನ್ಲಿ. ಇಂಥ ಒಂದು ಸಿನಿಮಾ ಡೆಫಿನೆಟ್ಲಿ ಆಡಿಯನ್ಸ್ ಬಂದು ಥಿಯೇಟ್ರಲ್ಲಿ ನೋಡಬೇಕು ಸಿನಿಮಾ. ಇದು ಓ ಟಿ ಟಿಲಾಗಲಿ, ಟಿ ವಿನಲ್ಲಾಗಲಿ, ಮೊಬೈಲ್ಗಳಲ್ಲಾಗಲಿ ನೋಡಬಾರ್ದು ಈ ಥರ ಸಿನಿಮಾನ. ಭಾಳ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಸಿನಿಮಾ ಮಾಡಿದ್ದಾನೆ ನಾಯಕ ನಟ ಚಂದನ್, ಜೊತೆಗೆ ಡೈರೆಕ್ಷನ್ ಮಾಡಿದ್ದಾನೆ. ಡೈರೆಕ್ಷನ್ ಪ್ಯಾಟರ್ನ್ ಅಂತೂ ತುಂಬಾ ಇಷ್ಟ ಆಯಿತು ನನಗೆ. ಬೋರ್ ಅಂತಲೇ ಓಡಿಸಲ್ಲ ಸೆಕೆಂಡ್ ಹಾಫ್ ಅಂತೂ ಸಿನಿಮಾ ಯಾವಾಗ ಮುಗಿಯುತ್ತೆ ಅಂತಾನೂ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಎಡಿಟಿಂಗ್ ಪ್ಯಾಟರ್ನು ಮತ್ತೆ ಡೈರೆಕ್ಷನ್ ತೊಗೊಂಡೋಗಿದ್ದಾರೆ. ಒಳ್ಳೇದಾಗ್ಲಿ, ಆಲ್ the best Chandan ನಿಮಗೆ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರವೀಣ್ ಮಾತಾಡ್ತಾ ಇದ್ದೀನಿ. ಸೊ ಏನ್ ಹೇಳೋದು ಗೊತ್ತಿಲ್ಲ. ಈ ಮೂವಿ ನೋಡಾದ್ಮೇಲೆ ಫುಲ್ ಉಪೇಂದ್ರ ಸರ್ ಆ ಜನರೇಷನ್ ಅಲ್ಲಿ ಬರೀ ಮೆದ್ಲುಗ್ ಮಾತ್ರ ಕೈ ಹಾಕಿದ್ರು. ಇವರು ಮೆದ್ಲು ಹಾರ್ಟು ಎರಡಕ್ಕೂ ಕೈ ಹಾಕ್ಬಿಟ್ಟವ್ರೆ. ಅದ್ಭುತವಾದ direction, hats off to him. But ಅನ್ಸಲ್ಲ ಇದು ಫಸ್ಟ್ ಟೈಮ್ ಡೈರೆಕ್ಟ್ ಮಾಡ್ತಾ ಇದಾರೆ ಅಂತ. ಹೋಲ್ ಟೀಮ್ ಸಖತ್ತಾಗಿ ಮಾಡಿದ್ದಾರೆ. ನನ್ಗಂತೂ ಸಖತ್ ಇಷ್ಟ ಆಯ್ತು. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ ಮೂವಿನಲ್ಲಿ. ಈ ತರ ಸಿನಿಮಾ ಇವಾಗ ಪ್ರೆಸೆಂಟ್ ಜನರೇಷನ್ ಅಲ್ಲಿ ಆಕ್ಚುಲಿ ಎಲ್ಲರೂ ಫ್ಯಾಮಿಲಿ ಆಡಿಯನ್ಸ್ ಆಗ್ಲಿ, ಯಂಗ್ಸ್ಟರ್ಸ್ ಆಗ್ಲಿ, ಎಲ್ಲರೂ ಕುತ್ಕೊಂಡು ನೋಡ್ಬೇಕು. ಇದ್ರಲ್ಲಿ ತುಂಬಾ ಕಲಿಯೋದಿದೆ. ಏನ್ ಮುಖ್ಯ ಲೈಫಲ್ಲಿ, ಏನ್ ತಪ್ಪುಗಳು ಮಾಡಬಾರ್ದು, ಮತ್ತೆ ಯಾರನ್ನ ಪ್ರೀತಿ ಮಾಡ್ಬೇಕು, ಯಾರನ್ನ ಪ್ರೀತಿ ಮಾಡಬಾರ್ದು ಎಲ್ಲ ಹೇಳ್ಕೊಟ್ಟಿದ್ದಾರೆ ಚಂದನ್. ಇವನ್ ಆರ್ಟಿಸ್ಟ್ಗಳು ಅಷ್ಟೇ, ಎಲ್ಲೂ ಯಾರು ಫಸ್ಟ್ ಟೈಮ್ ಮಾಡಿದ್ದಾರೆ ಅದು ಇದು ಏನು ಅನ್ಸಲ್ಲ. ಸಾಧು ಸರ್ ಮತ್ತೆ ಶ್ರುತಿ ಮೇಡಮ್ ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ. ಇವನ್ ಅವಿನಾಶ್ ಸರ್ ಅಷ್ಟೇ, ರಂಗಾಯಣ ರಘು ಸರ್ ಅಷ್ಟೇ, ಎಲ್ಲರೂ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾನ ನೋಡಿ ಥಿಯೇಟರ್. ಇಂಥ ಸಿನಿಮಾ ನೀವು ನೋಡ್ಬೇಕು, ಸಪೋರ್ಟ್ ಮಾಡ್ಬೇಕು ಎಲ್ಲಾರು, ಅಷ್ಟೇ ಕೇಳ್ಕೊಳ್ಳೋದು. ಆಲ್ the best Chandan. ಇನ್ನ ಈ ತರ ಒಳ್ಳೆ ಒಳ್ಳೆ ಡೈರೆಕ್ಷನ್ ಮಾಡಿ ಒಳ್ಳೆ ಒಳ್ಳೆ ಅದ್ಭುತ ಸಿನಿಮಾ ಕೊಡಿ ಅಂತ ಕೇಳ್ಕೊಂತೀನಿ. Thank you sir.
Hello, ನಮಸ್ಕಾರ ಎಲ್ಲರಿಗೂ. ಆಲ್ಮೋಸ್ಟ್ ಒಂದು ವಾರ ಆಗಿದೆ, ಎಲ್ಲ ಥಿಯೇಟರ್ಸ್ ಇಂದ ಆಚೆ ಹೋಗಿದೆ ಸಿನಿಮಾ. ಒಂದು ಐದಾರು ಶೋ ಇದೆ ಅಷ್ಟೇ. ನನಗೆ ಈ ಆ, ಒಂದು ವಾರದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದು ಏನಂದ್ರೆ, ಇಷ್ಟು ದಿನ ಹೇಳ್ತಾ ಇದ್ರೆ ಒಳ್ಳೆ ಕಂಟೆಂಟ್ ಇದ್ರೆ ಹೋಗುತ್ತೆ ಸಿನಿಮಾ ಅಂತ. ಡೆಫಿನೆಟ್ಲಿ ಇಲ್ಲ. ಬಿಲ್ಡಪ್ಗಳು ಕೊಡಬೇಕು, ಫೇಕ್ ಆಗಿ ಜನನ್ ತುಂಬಿಸ್ಬೇಕು, ಇದೆಲ್ಲ ಇದೆ. ಒಬ್ಬೊಬ್ರು ಒಂದೊಂಥರ ಬಂದು ಆಫರ್ಗಳು ಕೊಡ್ತಾರೆ. ನಾನು ಇಷ್ಟು ಟಿಕೆಟ್ಸ್ ಬುಕ್ ಮಾಡಿಸ್ತೀನಿ, ಇಷ್ಟು ಜನನ್ ಕಳಿಸ್ತೀನಿ, ಹಿಂಗೆ ಫಿಲ್ ಮಾಡ್ತೀನಿ, ಬುಕ್ ಮೈ ಶೋನ ಆರೆಂಜ್ ಕರ್ವ್ ಮಾಡ್ತೀನಿ ಅಂತ. ಡೆಫಿನೆಟ್ಲಿ ಇಲ್ಲಿ ಕತೆಗೆ ದೇವರಣೆ ಬೆಲೆ ಇಲ್ಲ ಅನ್ನಿಸ್ತು. I mean, ನೀವು ನೋಡಿ, ಒಬ್ಬ ನೆಗೆಟಿವ್ ಒಬ್ಬ ಯಾರಾದ್ರೂ, ನಿಮ್ಮಲ್ಲೂ ಎಷ್ಟೊಂದ್ ಜನ ಸಿನಿಮಾ ನೋಡಿದಿರಲ್ವಾ, ಒಂದು ನೆಗೆಟಿವ್ ಯಾರಾದ್ರೂ ಮಾತಾಡಿದಿರ? ಒಂದೇ ಒಂದು ನಾನೆಲ್ಲೂ ಕೇಳಿಲ್ಲ. ನನ್ನ ಫ್ರೆಂಡ್ಸ್ಗೂ ಹೇಳ್ತೀನಿ, ಮೋಸ್ಟ್ಲಿ ನಾನು ನನ್ನ ಮುಂದೆ ಹೇಳಕ್ಕೆ ಅವ್ರಿಗೆ ಪಾಪ ಬೇಜ ನನ್ನ ಸಿನಿಮಾ ಅಂದ್ಬಿಟ್ಟು ಹೇಳಲ್ಲ. ಅವರು ಅವ್ರ ಕೈಲಿ ಫೋನ್ ಮಾಡ್ಸೆಲ್ಲ ಕೇಳಿದೀನಿ, ಎಕ್ಸಲೆಂಟ್ ಆಗಿದೆ screenplay, direction, story. But I fail to convince people. ನಾನು ನಮ್ಮ ಕನ್ನಡ ಜನತೆಗೆ ಕನ್ವಿನ್ಸ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದೀನಿ ಅಂತ ಅನ್ನಿಸ್ತು. Because ಒಳ್ಳೆ ಸಿನಿಮಾ ಮಾಡಿದ್ರೆ ಬರಬೇಕು ಅಂತ ಏನಿಲ್ಲ, ಅದು ಅವ್ರ ಇಷ್ಟ ಆಗಿ, ಅವ್ರ ದುಡ್ಡು, ಅವ್ರ ಸಮಯ, ಮೇನ್ ಆಗಿ ಸಮಯ. ಯಾರು ಎರಡೂವರೆ ಮೂರು ಗಂಟೆ ಕೂತು ಸಿನಿಮಾ ನೋಡ್ತಾರೆ, ಮನೇಲೇ ನೋಡ್ಬೋದು. ಸಿನಿಮಾ ಹೇಗ್ ಮಾಡೋದು ತುಂಬಾ ಒಳ್ಳೆ ಜರ್ನಿ ಸಿನಿಮಾ ಮಾಡೋದ್ರಲ್ಲಿ, ಬಟ್ ಅದನ್ನ ತಲುಪಿಸೋದ್ರಲ್ಲಿ ಭಾರಿ ಕಷ್ಟ ಇದೆ. ತುಂಬಾ ಜನ ಮಾತಾಡ್ತಾ ಇದ್ರು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು, but I am experiencing that. ಗೊತ್ತಿಲ್ಲ ನನಗೆ, ನನಗೆ ಇನ್ನೂ ಅರ್ಥ ಆಗ್ತಿಲ್ಲ. ನನಗೆ ರಿಲೀಸ್ಗಿಂತ ಮುಂಚೆ ಒಂದು ಅನ್ಸಿತ್ತು, ಒಂದೊಳ್ಳೆ ರಿಪೋರ್ಟ್ ಬಂದ್ಮೇಲೆ ಜನ ಬರ್ತಾರೆ ಥಿಯೇಟರ್ಸ್ಗೆ ಅಂತ. ಬಟ್ it's not. ನನಗೆ ಏನಾಗಿದೆ, ಹೇಗೆ ಇನ್ವೈಟ್ ಮಾಡಬೇಕು ಜನನೇ ಗೊತ್ತಿಲ್ಲ. ಎಲ್ಲ ರೀತಿ ಪಬ್ಲಿಸಿಟೀಸ್. ಸುದೀಪ್ ಸರ್ ಹೇಳಿದ್ದಾರೆ, ಅವರೇ ಕೂತು ಒಂದ್ ಸ್ವಲ್ಪ ಫೈನಲ್ ಎಡಿಟ್ ಮಾಡಿದ್ರು. ಸುದೀಪ್ ಸರ್ ಕೂಡ ಹೇಳಿದ್ಮೇಲೂ ಬರಲ್ಲ ಅಂದ್ರೆ ನನ್ನ ಮಾತೆಲ್ಲಿ ಕೇಳ್ತಾರೆ ಹಾಗಾದ್ರೆ? ಅರ್ಥ ಆಗ್ತಿದ್ಯಾ? ನಾಳೆ ಓ ಟಿ ಟಿ ಬರುತ್ತೆ ಅಂದ್ರೆ ಮುಂದೊಂದ್ ದಿನ ಅವತ್ತು ನೋಡ್ಬಿಟ್ಟು ಥಿಯೇಟರ್ ಅಲ್ಲಿ ಮಿಸ್ ಮಿಸ್ ಮಾಡಿದೀನಿ ಅಂತ ಹೇಳ್ಬೋದು. But I fail to convince people. ಜನನ ಥಿಯೇಟ್ರಲ್ಲೇ ಥಿಯೇಟರ್ಗೆ ಕರೆಯೋದ್ರಲ್ಲಿ ನಾನು ಫೇಲ್ ಆಗಿದ್ದೀನಿ. ಏನೇ ಪಬ್ಲಿಸಿಟಿ ಮಾಡಿದ್ರು, ಎಷ್ಟೇ ಪುಷ್ ಮಾಡಿದ್ರು ರೀಚ್ ಆಗಿಲ್ಲ. ರೀಚ್ ಆದ್ರೂ ಇವನೇನೋ ಸಿನಿಮಾ ಮಾಡಿದಾನೆ ಅನ್ನೋ ತಾತ್ಸಾರ ಇರ್ಬೋದು, ಅಥವಾ ಇವನ್ ಸಿನಿಮಾ ಯಾರು ನೋಡ್ತಾರೆ ಅನ್ನೋ ತಾತ್ಸಾರ ಇರ್ಬೋದು. ಬಟ್ ನಾನು ತುಂಬಾ ಪ್ರೀತಿಯಿಂದ ನನ್ನನ್ನ ಇಷ್ಟಪಡೋ, ನನ್ನನ್ನ ಬೆಳೆಸಿರೋರ್ಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಕೊಡ್ಬೇಕು ಅನ್ನುವಂಥ ಒಂದು ಬೇರೆ ಸಿನಿಮಾಗಳನ್ನ ತುಂಬಾ ತುಂಬಾ ಹೊಗಳ್ತಾರೆ. ನಾನು ಈ ತರ ಸ್ಕ್ರೀನ್ ಪ್ಲೇ ಮಾಡ್ಬೇಕು, ಒಂದು ಒಂದು ಸಖತ್ತಾಗಿರೋ ಕತೆ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು ಅಂತ ಅಷ್ಟು ಕಷ್ಟಪಟ್ಟು ಮಾಡಿರುವಂತ ಇದು. But I failed to invite people. I failed again. Serials easy ಆಗಿತ್ತು ಅನ್ಸುತ್ತೆ, ಬಿಗ್ ಬಾಸ್ ಶೋ ಈಸಿ ಆಗಿತ್ತು ಅನ್ಸುತ್ತೆ, ಗೊತ್ತಿಲ್ಲ. ಅಂದ್ರೆ it's not a huge budget, ದೊಡ್ಡ ಬಡ್ಜೆಟ್ ಅಷ್ಟು ನಮ್ಗೆ ಎಷ್ಟಿದೆಯೋ ಅಷ್ಟ್ರಲ್ಲಿ ಪಬ್ಲಿಸಿಟಿ ಮಾಡಿದ್ವಿ. ಬಟ್ ಈಗ ಸಿನಿಮಾ ನೋಡಿರೋರು ಹೋಗಿ ಇನ್ನೊಬ್ರನ್ನ ಕಳ್ಸಲ್ಲ ಅಂದ್ರೆ ನಿಮ್ಗೆ ಆಗೋದೇ ಇಲ್ಲ. ಪ್ರತಿಯೊಬ್ರು ಫೋನ್ ಮಾಡಿ ಫೋನ್ ಮಾಡಂತೂ ಹೇಳಕ್ಕಾಗಲ್ಲ, ಬನ್ನಿ ಸಿನಿಮಾ ನೋಡಿ, ಕರೆಕ್ಟಾ? ಇದು ನನ್ನ ಡೈರೆಕ್ಷನ್ಗೆ ಫುಲ್ ಸ್ಟಾಪ್ ಆದ್ರೆ ಭಾರಿ ಕಷ್ಟ ಆಗುತ್ತೆ. ಎಲ್ಲಾರು ಯಾವ್ದಾವ್ದೋ ರೀತಿ ಸಿನಿಮಾ ನೋಡು ಬೈಕೊಂಡು ಬಂದಿರೋರು ಇದ್ದಾರೆ. ತುಂಬಾ ತುಂಬಾ ಜನ ಫಸ್ಟ್ ಡೇ ಫಸ್ಟ್ ಶೋ ಹೋಗಿರುವಂತ ಸಿನಿಮಾಗಳು I think ಜನಕ್ಕೆ ಕಪಾಲಕ್ಕೆ ಹೊಡೆದು ಕಳಿಸುವಂತ ಕಂಟೆಂಟ್ ಇಂದ ಜನ ಬೇಸತ್ ಹೋಗಿದ್ದಾರೆ ಅನ್ಸುತ್ತೆ. ಅಂದ್ರೆ ಬರಬೇಡಿ ಥಿಯೇಟರ್ಗೆ ಅನ್ನೋ ಅಷ್ಟು ಕೆಟ್ಟ ಕಂಟೆಂಟ್ ಇರೋ ಸಿನಿಮಾಗಳು ಇದೆ.
ಅದೆಲ್ಲ ನಮಗೂ ಎಫೆಕ್ಟ್ ಆಗುತ್ತೆ. ಕಷ್ಟ. ಒಬ್ಬ ಇಂಜಿನಿಯರ್ ಇಂಜಿನಿಯರ್ ಆಗಿ ನಾಲ್ಕು ವರ್ಷ ಎಮ್ ಎನ್ ಸಿ ಕಂಪ್ನಿ ಮಾಡಿ ಬಿಟ್ಟು ಆಕ್ಟರ್ ಆಗಿ ಬಂದು ಈಗ ಅತ್ಯದ್ಭುತವಾದ ಒಂದು ಕನ್ಸಿಟ್ಕೊಂಡು ಬಂದಿದ್ದೀನಿ. ಅಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಏನಕ್ಕೆ ಇಷ್ಟು ದಿನ ಮಾತಾಡಿರ್ಲಿಲ್ಲ ಅಂದ್ರೆ ನನಗೆ ಬೇರೆಯವರಿಂದ ನಂಗೆ ರಿಪೋರ್ಟ್ ಬೇಕಿತ್ತು, ಬರೀ ಮೀಡಿಯಾ ಪ್ರೆಸ್ ಅಲ್ಲ. ಇನ್ಫ್ಯಾಕ್ಟ್ ಮೀಡಿಯಾದವ್ರಿಗಾಗ್ಲಿ ಪ್ರೆಸ್ ಅವ್ರಿಗಾಗ್ಲಿ ನಾನು ಒಂದ್ ರೂಪಾಯಿ ಎಲ್ಲೂ ಕೊಡಕ್ಕಾಗಿಲ್ಲ, ಯಾಕಂದ್ರೆ ನನ್ನ ಹತ್ರ ದುಡ್ಡಿಲ್ಲ ಅಷ್ಟೊಂದು ಪಬ್ಲಿಸಿಟಿ. ಆದ್ರೂ ಒಳ್ಳೆ ರಿಪೋರ್ಟ್ ಮಾಡಿದೆ. ನೀವು YouTubers, you have given good reports. ಜನ ಇನ್ನೇನ್ ನಂಬಿಸ್ಬೇಕು ಸ್ವಾಮಿ, ನಾವು ಇನ್ನೇನ್ ನಂಬಿಸ್ಬೇಕು? ಹಾಗಿದ್ರೆ ಸುಳ್ಳು ಹೇಳಿ ಇಲ್ಲಿ ಆರೆಂಜ್ ಆಗಿದೆ ಥಿಯೇಟರ್, ಸಖತ್ತಾಗಿ ಜನ ನಗ್ತಾ ಇದಾರೆ ಅಂತೆಲ್ಲ ಇದ್ ಮಾಡಿ ಮಾಡ್ಬೇಕಾಗಿದೆ ಅಲ್ವಮ್ಮ? ತುಂಬಾ ಹಂಬಲ್, ಮೂರ್ನಾಲ್ಕು ವರ್ಷದಿಂದ ತುಂಬಾ ಹಂಬಲ್ ಆಗಿದ್ದೀನಿ. I think ಅದು ವರ್ಕ್ ಆಗಲ್ಲ. ಏನ್ರಿ, ಹಂಬಲ್ನೆಸ್ ವರ್ಕ್ ಆಗಲ್ಲ. ನಾ ಮುಂಚೆ ಹೇಗಿದ್ನೋ ಅದೇ ಕರೆಕ್ಟ್ ಆಗಿದೆ, ಹಾಗೆ ಇರ್ತೀನಿ. Thank you.
ನಿಜವಾಗ್ಲೂ after Bigg Boss first movie Flirt ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನನ್ಗೆ ಫಸ್ಟ್ ಇಷ್ಟ ಆಗಿದ್ದು ಸ್ಟೋರಿ. ಎಲ್ಲಾ ಮೂವಿನಲ್ಲೂ ಒಂದೇ ತರ ನಾವು ಸ್ಟೋರಿ ನೋಡ್ತಾ ಇದ್ವಿ, but completely different story Flirt. ಇದನ್ನೇನೋ ಸುಮ್ನೆ ಸಿನಿಮಾ ಬಂದ್ ನೋಡ್ದೆ ರಿವ್ಯೂ ಚೆನ್ನಾಗೇ ಹೇಳ್ಬೇಕು ಅಂತ ನಾ ಹೇಳ್ತಿಲ್ಲ, ಮನ್ಸಿಂದ ಹೇಳ್ತಾ ಇದೀನಿ. ಆ, ತುಂಬಾ ಚೆನ್ನಾಗಿತ್ತು ಸ್ಟೋರಿ. ಎಲ್ಲೂ ಒಂದ್ ಸೆಕೆಂಡ್ ಕೂಡ ನಂಗೆ ಬೋರ್ ಆಗಿಲ್ಲ. ಫಸ್ಟ್ ಸ್ಟೋರಿ ಇಷ್ಟ ಆಯ್ತು, ಅದಾದ್ಮೇಲೆ ಚಂದನ್ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು. ಎರಡೂ ಶೇಡ್ ಅಲ್ಲೂ ಸಕ್ಕದಾಗಿ ಮಾಡಿದ್ದಾರೆ. ಆ, ಮತ್ತೆ ಆ ಟ್ವಿಸ್ಟ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಫಸ್ಟ್ ಹಾಫು ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಹಾಫು ಡಬಲ್ ಚೆನ್ನಾಗಿದೆ. ಆ, ಅದಾದ್ಮೇಲೆ ಸಾಧು ಸರ್ ಮತ್ತೆ ಶ್ರುತಿ ಮ್ಯಾಮ್ ಕಾಮಿಡಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಎಲ್ಲೂ ಒಂದ್ ಸೆಕೆಂಡ್ ಬೋರ್ ಆಗಲ್ಲ, ಕ್ಯೂರಿಯಾಸಿಟಿ ಇರುತ್ತೆ, ಅಯ್ಯೋ ಹಿಂಗಿದ್ಯಾ ನೆಕ್ಸ್ಟ್ ಅನ್ನೋ ತರ ಮೂವಿ. ಪ್ರತಿಯೊಬ್ರು ಮನೆಯವರು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ. ಚಂದನ್ ಅವರು ಅಷ್ಟೇ, ಆ, ಅಂದ್ರೆ ನಾವು ಸೀರಿಯಲ್ ಅವ್ರನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡಿದಾಗ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ, ಹಾಗೆ ಹೀಗೆ ಅಂತೀವಿ. ನಿಜವಾಗ್ಲೂ ಆ, ತುಂಬಾ ಚೇಂಜ್ ಅವ್ರ ಅವ್ರ ಆಕ್ಟಿಂಗ್ ಇರ್ಬೋದು, ಪ್ರತಿಯೊಂದ್ರಲ್ಲೂ ಸಿಕ್ಕಾಪಟ್ಟೆ ಚೇಂಜಸ್ ನನಗೆ ಕಾಣಿಸ್ತು. ಅಂದ್ರೆ ಬಿಗ್ ಸ್ಕ್ರೀನ್ ಅಲ್ಲಿ ಒಂದು ದೊಡ್ಡ ಹೀರೋ ನೋಡಿದಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಆಯ್ತು. ಮತ್ತೆ ಅವ್ರದೇ ಡೈರೆಕ್ಷನ್ ಅಂತ ಕೇಳಿ ನಿಜವಾಗ್ಲೂ ನಂಗೆ ಶಾಕ್ ಆಯ್ತು. ಯಾಕಂದ್ರೆ ಆ, ಇಷ್ಟು ಚೆನ್ನಾಗಿ ಡೈರೆಕ್ಷನ್ ಚಂದನ್ ಮಾಡ್ತಾರೆ, ಇಷ್ಟೊಂದು ಟ್ಯಾಲೆಂಟೆಡ್ ಅನ್ನೋ ತರ ಫೀಲ್ ಆಯ್ತು. ಡೈರೆಕ್ಷನ್, ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ, ಎಲ್ಲೋ ಒಂದ್ ಕಡೆ ನಾವು ಎಮೋಷನಲ್ ಆಗ್ತಾ ಇರ್ತೀವಿ, ಆಮೇಲೆ ಟ್ವಿಸ್ಟ್ ಸಿಗತ್ತೆ, ಕಾಮಿಡಿ ಇದೆ, ಸೆಂಟಿಮೆಂಟ್ ಇದೆ, ಲವ್ ಇದೆ, ಟ್ವಿಸ್ಟ್ ಇದೆ, ಸೊ ಎಲ್ಲ ಇದೆ ಸಿನಿಮಾದಲ್ಲಿ. ಆಫ್ಟರ್ ಬಿಗ್ ಬಾಸ್ ಒಂದ್ ಒಳ್ಳೆ ಸಿನಿಮಾ ನೋಡಿದ್ ಖುಷಿ ಇದೆ. ಸೊ ಎಲ್ರು ಫ್ಲರ್ಟ್ ಮೂವಿಗೆ ಸಪೋರ್ಟ್ ಮಾಡಿ. ನಾನಂತೂ ನನ್ನ ಎಲ್ಲಾ ಫ್ರೆಂಡ್ಸ್ಗೂ ಹೇಳ್ತೀನಿ ಮೂವಿ ಹೋಗಿ ನೋಡಿ ಅಂತ. ಸೊ ನೀವು ಎಲ್ಲ ಥಿಯೇಟರ್ ಬಂದು ಸಿನಿಮಾನ ನೋಡಿ, ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡಿದಾಗ ಎಲ್ರೂ ಸಪೋರ್ಟ್ ಮಾಡಿದಾಗ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರುತ್ತೆ. ಅವ್ರು ಹೇಳ್ತಾ ಇದ್ರು ಟೂ ತೌಸಂಡ್ ನೈನ್ಟೀನ್ ಇಂದ ಈ ಸಿನಿಮಾಗ್ ತಯಾರಿ ಮಾಡಿದೀವಿ ಅಂತ. ಅಂದ್ರೆ ಅಷ್ಟು ಹಾರ್ಡ್ ವರ್ಕ್ ಸ್ಕ್ರೀನ್ ಮೇಲೆ ಕಾಣುತ್ತೆ. ಎಡಿಟಿಂಗಿಗೆ ಸುದೀಪ್ ಸರ್ ಕೂಡ ಕೂತಿದ್ರು ಅಂತ ಗೊತ್ತಾಯ್ತು, ಸಕ್ಕತ್ತಾಗಿದೆ. ಮತ್ತೆ ಅವ್ರು ಒಂದು ಸಾಂಗ್ ಕೂಡ ಹಾಡಿದ್ದಾರೆ, ಸರ್ ಕೂಡ ಆ ಸಾಂಗ್ ಹಾಡಿರೋದು ಆ- ಅದು ಕೂಡ ಬಂದ್ ಹೋಗುತ್ತೆ ಸಿನಿಮಾದಲ್ಲಿ. ಸೊ ತುಂಬಾ ಖುಷಿ ಆಯ್ತು ಆಫ್ಟರ್ ಬಿಗ್ ಬಾಸ್ ಒಳ್ಳೆ ಮೂವಿ.